ವೀಕ್ಷಕರೇ, ನೆಲಮಂಗದಲ್ಲೇ ಏನಾದರೂ ಸೆಕೆಂಡ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ನೆಲಮಂಗದಲ್ಲೇ ಆದ್ರೆ ಆ ಒಂದು ಏರ್ಪೋರ್ಟ್ಗೆ ನಮ್ಮ ಲೇಔಟ್ ತುಂಬಾನೇ ನಿಯರ್ ಆಗುತ್ತೆ. ವೀಕ್ಷಕರೇ, ನೀವಾಗ್ಲೇ ನೋಡ್ತಾ ಇರ್ಬೋದು, ನಮ್ಮ ಲೇಔಟ್ ಅಲ್ಲಿ ಸೈಟ್ ತಗೊಂಡು ಮನೆನೂ ಕೂಡ ಕಟ್ಟಿದ್ದಾರೆ, ಹಾಗೆ ವಾಸನೂ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ಕೂಡ ಸೈಟ್ ತಗೊಂಡು ಮನೆ ಕಟ್ಟೋ ಆಸೆ ನಿಮ್ಗೆ ಇದ್ರೆ ಈ ವಿಡಿಯೋನ ಫುಲ್ ನೋಡಿ. ಗ್ರೇಟರ್ ಬ್ಯಾಂಗ್ಳೂರ್ನಲ್ಲಿ ಇದೇ ಫಸ್ಟ್ ಟೈಮ್ ಪರ್ ಸ್ಕ್ವೇರ್ ಫೀಟ್ಗೆ thousand three hundred rupees quote ಮಾಡ್ತಾ ಇದ್ದೀವಿ. ಇಂಥ ಒಂದು ಒಳ್ಳೆ ಜಾಗನ ನೀವು ಮಿಸ್ ಮಾಡ್ಕೊಂಡ್ರೆ ಮತ್ತೆ ಎಲ್ಲೂ ಸಿಗೋದಿಲ್ಲ. ಎಲ್ರಿಗೂ ನಮಸ್ಕಾರ, ನಾನು ಅಂಜಲಿ ಮಾತಾಡ್ತಾ ಇದ್ದೀನಿ M K Nandi Developers and Promoters ಕಡೆಯಿಂದ. ವೀಕ್ಷಕರೇ, ಮದಲಕೋಟೆ ವಿಲೇಜ್ ಅಲ್ಲಿ phase one, phase two, phase three site ನಿರ್ಮಾಣ ಮಾಡಿದ್ದೀವಿ. ಸೊ ಹಾಗೆ ಫೇಸ್ ಒನ್ ಬಂದು ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗಿದೆ. ಹಾಗೆ ಫೇಸ್ ಟೂ ಅಲ್ಲಿ ಬಂದು ಕೇವಲ ಆರು ಸೈಟ್ಗಳು ಮಾತ್ರ ಅವೈಲಬಿಲಿಟಿ ಇದೆ. ಹಾಗೆ ನಾವು ಫೇಸ್ ತ್ರೀ ಕೂಡ ಪ್ರೀ ಲಾಂಚಿಂಗ್ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ, ಬನ್ನಿ. ವೀಕ್ಷಕರೇ, ಈಗಾಗಲೇ ನೀವು ನೋಡ್ತಾ ಇರ್ಬೋದು ಶ್ರೀನಂದಿ ಎನ್ಕ್ಲೇವ್ ಫೇಸ್ ತ್ರೀ ಈ ಲೇಔಟ್ನ ನಿರ್ಮಾಣ ಬಂದು ಐದೂವರೆ ಎಕರೆಯಲ್ಲಿ ಮಾಡಿರುವಂತಹ ಪ್ರಾಜೆಕ್ಟ್ ಇದು. ಟೋಟಲ್ ಸೈಟ್ಸ್ ಬಂದು ನೂರ ಹದಿನಾರು ಸೈಟ್ಸ್ ಬರುತ್ತೆ. ಇದರಲ್ಲಿ thirty forty, twenty thirty, sixty forty plus out dimensional sites ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ನಮ್ಮ ಲೇಔಟ್ನ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ನೋಡೋದಾದ್ರೆ Dabaspete industrial area, K B D industrial area and Ramanarao hospital, Siddhartha medical college, Hassan Kunigal highway ಕಡೆಯಿಂದನೂ ಕೂಡ ಕನೆಕ್ಟಿವಿಟಿ ಸಿಗುತ್ತೆ. ಹಾಗೆ ನೆಲಮಂಗಲ ಡಿ ಮಾರ್ಟ್ ಕಡೆಯಿಂದನೂ ಕೂಡ ಬರ್ಬೋದು. ಇದರ ಜೊತೆಗೆ ಹರ್ಷ ಹಾಸ್ಪಿಟಲ್ ಅಂಡ್ ಸ್ಕೂಲ್ಸ್. ಇನ್ನು ಮೆಟ್ರೋ ಬಗ್ಗೆ ಹೇಳೋದಾದ್ರೆ ಈಗ ಪ್ರೆಸೆಂಟ್ಲಿ ಬಂದು ಮಾಧವರದವರೆಗೂ ಇದೆ, ಹಾಗೆ ನೆಲಮಂಗದವರೆಗೂ ಕೂಡ ಸ್ಯಾಂಕ್ಷನ್ ಆಗಿದೆ. ಸರ್, ಪ್ರೈಸ್ ನೋಡೋದಾದ್ರೆ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇದೆ per square feet. So ten thousand rupees booking amount ಇರುತ್ತೆ. ಸೊ ಟೆನ್ ತೌಸಂಡ್ನ ಪೇ ಮಾಡಿ ಡಾಕ್ಯುಮೆಂಟ್ಸ್ ತೊಗೋಬೋದು. ಸೊ ಡಾಕ್ಯುಮೆಂಟ್ಸ್ ತೊಗೊಂಡು ಅವ್ರ ಲಾಯರ್ ಹತ್ರ ಅವ್ರು ಚೆಕ್ ಮಾಡಿಸ್ಕೊಂಡು ಅವ್ರಿಗೇನಾದರೂ ಓಕೆ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಪ್ರೊಸೆಸರ್ ಏನಿರುತ್ತೆ ಅದು ಅವ್ರು ಮೂವ್ ಮಾಡ್ಬೋದು. ಮುಖ್ಯವಾಗಿ ಹೇಳೋದಾದ್ರೆ ನೆಲಮಂಗದಲ್ಲೇ ಏನಾದರೂ ಏರ್ಪೋರ್ಟ್ ಆದರೆ ಆ ಒಂದು ಏರ್ಪೋರ್ಟ್ಗೆ ನಮ್ಮ ಲೇಔಟು ನಿಯರ್ ಆಗುತ್ತೆ. ಸರ್, ಏನ್ ತಗೋಬೇಕು ಅಂತ ಅಂದ್ರೆ ಇದು ಯಾವುದೇ ರೀತಿಯ ಬ್ರೋಕರೇಜ್ ಆಗಿರ್ಬೋದು, ಮಿಡಲ್ ಮ್ಯಾನ್ಸ್ ಆಗಿರ್ಬೋದು, ಯಾರು ಬರಲ್ಲ. So direct owner to customer provide ಮಾಡ್ತಾ ಇರೋದು. ಹಾಗಾಗಿ ಕಸ್ಟಮರ್ಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ direct owner to customer provide ಮಾಡ್ತಾ ಇರೋದು. ವೀಕ್ಷಕರೇ, ಈಗ ನಾನು ಶ್ರೀನಂದಿ ಎನ್ಕ್ಲೇವ್ ಫೇಸ್ ಟೂ ನಲ್ಲಿ ಇದ್ದೀನಿ. ಸೊ ನಾನು ಆಗ್ಲೇ ಹೇಳ್ದಾಗ್ಲೇ ಈ ಲೇಔಟಲ್ಲಿ ಕೇವಲ ಆರು ಸೈಟ್ಗಳು ಮಾತ್ರ ಅವೈಲಬಿಲಿಟಿ ಇರೋದು. ಸುತ್ತಮುತ್ತ ನೀವು ನೋಡ್ತಾ ಇರ್ಬೋದು ಮನೆಗಳಿದೆ. ತಕ್ಷಣ ಬೇಕಾದ್ರೂ ನೀವು ನಮ್ಮ ಲೇಔಟಲ್ಲಿ ಮನೆ ಕಟ್ಕೊಂಡು ವಾಸ ಕೂಡ ಮಾಡಬಹುದು. ಹಾಗೆ ನಮ್ಮ ಲೇಔಟಲ್ಲಿ ಅಮ್ಯುನಿಟೀಸ್ ನೋಡೋದಾದ್ರೆ individual water connection, electric pole, drainage, sanitary, tar road ಇದಿಷ್ಟು ಪ್ರೊವೈಡ್ ಮಾಡ್ಕೊಡ್ತೀವಿ. ಅಟ್ ಪ್ರೆಸೆಂಟ್ಲಿ ನಮ್ಮ ಲೇಔಟಲ್ಲಿ ಟಾರ್ ಒಂದೇ ಬ್ಯಾಲೆನ್ಸ್ ಇರೋದು, ಮಿಕ್ಕಿದೆಲ್ಲ ಕಂಪ್ಲೀಟ್ ಆಗಿದೆ. ಇನ್ನು ಈ ಲೇಔಟ್ನ ಅಮ್ಯುನಿಟೀಸ್ ನೋಡೋದಾದ್ರೆ ಫೇಸ್ ಒನ್, ಫೇಸ್ ಟೂ ಅಲ್ಲಿ ಏನೇನೆಲ್ಲ ಅಮ್ಯುನಿಟೀಸ್ ಪ್ರೊವೈಡ್ ಮಾಡಿದ್ದೀವೋ ಸೊ ಅದೇ ರೀತಿ ಫೇಸ್ ತ್ರೀ ಅಲ್ಲಿ ಕೂಡ ಪ್ರೊವೈಡ್ ಮಾಡ್ಕೊಡ್ತೀವಿ. ವಿಶೇಷವಾಗಿ ಪಾರ್ಕ್ ಕೂಡ ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ, ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ಎಲ್ಲ ಬ್ಯಾಂಕಿಂದನೂ ಕೂಡ ಲೋನ್ ಮಾಡಿಸ್ಕೊಡ್ತೀವಿ. ಸಪೋಸ್ ಕೆಲವು ಕಸ್ಟಮರ್ಗೆ ಏನಾದರೂ ಬ್ಯಾಂಕ್ ಲೋನ್ ಆಗಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಸಿಕ್ಸ್ ಮಂತ್ ಟೈಮು ಕೂಡ ಪ್ರೊವೈಡ್ ಮಾಡ್ಕೊಡ್ತೀವಿ. ಬಟ್ ಅವರು ಅಮೌಂಟ್ ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕಾಗತ್ತೆ. ಇನ್ನು ಈ ಲೇಔಟ್ನ ಪ್ರೈಸ್ ನೋಡೋದಾದ್ರೆ ಪರ್ ಸ್ಕ್ವೇರ್ ಫೀಟ್ಗೆ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್ ಇದೆ. So thirty forty, twenty thirty, sixty forty all dimension sites ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ. ಹಾಗೆ ಫೇಸಿಂಗ್ಸ್ ಕೂಡ ಅವೈಲೇಬಲ್ ಇದೆ. ಸೊ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ. ಡೈರೆಕ್ಟ್ ಆಗಿ ಆಫೀಸ್ಗೆ ವಿಸಿಟ್ ಮಾಡ್ತೀನಿ ಅನ್ನೋದಾದ್ರೆ ಆಫೀಸ್ ಬಂದು ವಿಜಯನಗರ್ B G S ground opposite ನಮ್ಮ ಆಫೀಸ್ ಇರೋದು. ಹಾಗೆ ಕಂಪನಿ ಕಡೆಯಿಂದನೂ ಕೂಡ ಸೈಟ್ ವಿಸಿಟಿಂಗ್ಸ್ ಫ್ರೀ ಇರುತ್ತೆ. ಆದಷ್ಟು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ.